Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಎಷ್ಟು ಶ್ರೀಮಂತ ಗೊತ್ತಾ? ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಇವರ ಆಸ್ತಿ ಹೆಚ್ಚಾಗಿದ್ ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಒಂದು ಕೆಜಿ ಚಿನ್ನ, ಇಪ್ಪತ್ಮೂರು ಕೆಜಿಗೂ ಹೆಚ್ಚು ಬೆಳ್ಳಿ. ಫ್ರೆಂಡ್ಸ್, ಆರ್ ಅಶೋಕ್ ಕುಟುಂಬದ ಬಳಿ ಒಂದು ಕೆಜಿಯಷ್ಟು ಚಿನ್ನ ಇದೆ. ಇದರ ಮೌಲ್ಯ ಐವತ್ನಾಲ್ಕು ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಜೊತೆಗೆ ಇಪ್ಪತ್ಮೂರು ಕೆಜಿಗೂ ಹೆಚ್ಚು ಬೆಳ್ಳಿ ಮತ್ತು ಬೆಳ್ಳಿಯ ವಸ್ತುಗಳಿವೆ. ಇವುಗಳ ಒಟ್ಟು ಮೌಲ್ಯ ಇಪ್ಪತ್ತಾರು ಲಕ್ಷ ರೂಪಾಯಿ. ಇನ್ನುಳಿದಂತೆ ಹದಿನೇಳು ಲಕ್ಷ ಮೌಲ್ಯದ Diamond ನೆಕ್ಲೆಸ್ ಇದೆ. ಎರಡು ಕಾರು, ಒಂದು Scooter, ಮೂವತ್ತೆಂಟು ಲಕ್ಷ ಮೌಲ್ಯ. ಆರ್ ಅಶೋಕ್ ಕುಟುಂಬದ ಬಳಿ ಒಂದು ಇನೋವಾ ಕ್ರಿಸ್ಟಾ ಕಾರು, ಇನ್ನೊಂದು ಇನೋವಾ ಕಾರು ಹಾಗೂ ಹೋಂಡಾ ಆಕ್ಟಿವಾ ಸ್ಕೂಟರ್ಗಳಿವೆ. ಇವುಗಳ ಒಟ್ಟು ಮೌಲ್ಯ ಮೂವತ್ತೆಂಟು ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. Bengaluru ಲ್ಲಿ ಏಳು ಎಕರೆ ಕೃಷಿ ಜಮೀನು. ಆರ್ ಅಶೋಕ್ ಕುಟುಂಬ Bengaluru ಇನ ಸಿಂಗಾಪುರ ಗ್ರಾಮದಲ್ಲಿ ಏಳು ಎಕರೆ ಕೃಷಿ ಜಮೀನು ಹೊಂದಿದೆ. ಇವುಗಳ ಒಟ್ಟು ಮೌಲ್ಯ ಬರೋಬ್ಬರಿ ಹತ್ತೊಂಬತ್ತು ಕೋಟಿ ರೂಪಾಯಿ. ಇಪ್ಪತ್ತೆರಡು ಕೋಟಿಯ ಕೃಷಿಯೇತರ ಸೈಟುಗಳು. ಅಶೋಕ್ ಕುಟುಂಬ Bengaluru ಇನ ಸಿಂಗಾಪುರ ಗ್ರಾಮದಲ್ಲಿ ಮೂರು ಕೃಷಿಯೇತರ ಸೈಟುಗಳನ್ನು ಹೊಂದಿದೆ. ಇವುಗಳ ಒಟ್ಟು ಮಾರುಕಟ್ಟೆ ಮೌಲ್ಯ ಇಪ್ಪತ್ತೆರಡು ಕೋಟಿ ರೂಪಾಯಿ. ಬರೋಬ್ಬರಿ ಮೂವತ್ತು ಕೋಟಿಯ ವಾಣಿಜ್ಯ ಕಟ್ಟಡ. ಆರ್ ಅಶೋಕ್ ಕುಟುಂಬ Bengaluru ಇನ ತಿಂಡ್ಲು ಗ್ರಾಮದಲ್ಲಿ ಒಂದು ವಾಣಿಜ್ಯ ಕಟ್ಟಡ ಹೊಂದಿದೆ. ಇದರ ಮೌಲ್ಯ ಬರೋಬ್ಬರಿ ಮೂವತ್ತು ಕೋಟಿ ರೂಪಾಯಿ. Bengaluru ಇನಲ್ಲಿದೆ ಮೂರು ಕೋಟಿಯ ಮನೆ. ಆರ್ ಅಶೋಕ್ ಕುಟುಂಬ Bengaluru ಇನ ಜಾಲಹಳ್ಳಿ ಗ್ರಾಮದಲ್ಲಿ ಒಂದು ಮನೆ ಹೊಂದಿದೆ. ಇದರ ಮಾರುಕಟ್ಟೆ ಬೆಲೆ ಮೂರು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಎಲ್ಲ ಆಸ್ತಿಪಾಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ? ಆರ್ ಅಶೋಕ್ ತಮ್ಮ ಕುಟುಂಬದ ಬಳಿ ಇರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ ಬರೋಬ್ಬರಿ ಎಂಬತ್ತೇಳು ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ? ಈಗ ಎಂಬತ್ತೇಳು ಕೋಟಿ ಆಸ್ತಿ ಹೊಂದಿರೋ ಅಶೋಕ್ ಕುಟುಂಬದ ಬಳಿ ಇಪ್ಪತ್ತು ವರ್ಷದ ಹಿಂದೆ ಅಂದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಇದ್ದಿದ್ದು ಸುಮಾರು ಐವತ್ತು ಲಕ್ಷ ಮೌಲ್ಯದ ಆಸ್ತಿ. ಎರಡು ಸಾವಿರದ ಎಂಟರಲ್ಲಿ ಅದು ಹತ್ತು ಕೋಟಿಗೆ ಜಂಪ್ ಆಯ್ತು. ಎರಡು ಸಾವಿರದ ಹದಿಮೂರರಲ್ಲಿ ಇಪ್ಪತ್ತಾರು ಕೋಟಿಗೆ ಹೋಯ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ನಲವತ್ತು ಕೋಟಿ ಆಗಿ ಈಗ ಬರೋಬ್ಬರಿ ಎಂಬತ್ತೇಳು ಕೋಟಿ ಆಗಿದೆ. ಕೋಟಿ ಕೋಟಿ ಆಸ್ತಿ ಇದ್ರೂ ಸಾಲ ಬಾಕಿ. ಎಂಬತ್ತೇಳು ಕೋಟಿಯಷ್ಟು ಆಸ್ತಿ ಹೊಂದಿರೋ ಅಶೋಕ್ ಕುಟುಂಬ ಒಂಬತ್ತು ಕೋಟಿಯಷ್ಟು ಸಾಲ ಬಾಕಿ ಉಳಿಸಿಕೊಂಡಿದೆ. ಒಂದು ದಿನದ ಆದಾಯ ಎಷ್ಟು, ತಿಂಗಳಿಗೆಷ್ಟು? ಆರ್ ಅಶೋಕ್ ತಮ್ಮ ವಾರ್ಷಿಕ ಆದಾಯ ಹದಿನೆಂಟು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಅಂದ್ರೆ ತಿಂಗಳಿಗೆ ಸರಾಸರಿ ಒಂದು ಲಕ್ಷದ ಐವತ್ಮೂರು ಸಾವಿರ ದಿನಕ್ಕೆ ಐದು ಸಾವಿರದ ನೂರು ರೂಪಾಯಿ ಆಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಆರ್ ಅಶೋಕ್ ಎಷ್ಟು ಶ್ರೀಮಂತ, ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಇವರ ಆಸ್ತಿ ಹೆಚ್ಚಾಗಿದ್ ಹೇಗೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.